Girish Mattannavar ಅಕ್ರಮ ರೆಸಾರ್ಟ್, ಸಿಡಿದೆದ್ದ ಪುರೋಹಿತ.
ಆತ ನಮ್ಮ ಶೃಂಗೇರಿಯ ಸಮೀಪ ಸಿರಿಮನೆ ಫಾಲ್ಸ್ ಗೊತ್ತಿರ್ಬೋದು, ಶೃಂಗೇರಿಗೆ ಹೋದವರಿಗೆ ಗೊತ್ತಿರ್ತದೆ. ಆ ಸಿರಿಮನೆ ಫಾಲ್ಸ್ ಹತ್ರ 16 ಎಕರೆ ಜಮೀನನ್ನ ತಗೊಂಡು ಅಲ್ಲಿ ರೆಸಾರ್ಟ್ ಅನ್ನು ಮಾಡಿದ್ದಾನೆ.
ಧರ್ಮಸ್ಥಳ ವಿರುದ್ಧ ಆರೋಪಗಳ ಸುರಿಮಳೆ ಮಾಡ್ತೀರಾ? ಗಿರೀಶ್ ಮಟ್ಟಣ್ಣನವರ್, ಏನಿದು ನಿಮ್ಮ ಕರ್ಮಕಾಂಡ?
ಏನು ಗಿರೀಶ್ ಮಟ್ಟಣ್ಣನವರ ಅಂತ ಹೇಳಿ ಒಬ್ಬ ವ್ಯವಸ್ಥಿತವಾಗಿ ದಿನನಿತ್ಯ ಕಥೆ ಹೇಳ್ತಾ ಇದ್ದಾನೆ ಯೂಟ್ಯೂಬ್ ನಲ್ಲಿ. ಆತನ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿದ್ದೆ. ಆತ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ಇದ್ದವನು, ವಿಧಾನಸೌಧದಲ್ಲಿ ಬಾಂಬ್ ಇಡ್ತೇನೆ ಅಂತೆಲ್ಲ ಹೇಳಿ ಬೆದರಿಕೆ ಹಾಕಿದಂತವನು. ಮತ್ತೆ ಆತ ಉತ್ತರ ಕರ್ನಾಟಕದವನು.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತಹ ಪ್ರಕರಣ ಮತ್ತೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಕೂತು ಆರೋಪಗಳ ಸುರಿಮಳೆಗೈಯುವಂತಹ ಗಿರೀಶ್ ಮಟ್ಟಣ್ಣನವರ್ ವಿರುದ್ಧ ಇದೀಗ ರಾಜ್ಯ ಬ್ರಾಹ್ಮಣ ಅರ್ಚಕರು ಹಾಗೆ ಪುರೋಹಿತರಾದಂತಹ ಪರಿಷತ್ ಸಿಡಿದೆದ್ದಿದ್ದಾರೆ. ಪರಿಷತ್ನ ಉಪಾಧ್ಯಕ್ಷರಾದಂತಹ ರಘುಪತಿ ಭಟ್ ಇದೀಗ ವಾಗ್ದಾಳಿಯನ್ನ ಶುರು ಮಾಡಿದ್ದಾರೆ. ಇನ್ನು ಇದೇ ವೇಳೆ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ರಘುಪತಿ ಭಟ್ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದು, ಈತ ನಕ್ಸಲ್ ಪೀಡಿತ ಅರಣ್ಯ ಪ್ರದೇಶದಲ್ಲಿ ಒಂದು ದೊಡ್ಡ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿದ್ದಾನೆ. ಆದ್ರೆ ಇದಕ್ಕೆಲ್ಲ ಈತನಿಗೆ ಎಲ್ಲಿಂದ ಹಣ ಬಂತು, ಈತನ ಆದಾಯದ ಮೂಲವಾದ್ರೂ ಏನು ಅಂತ ರಾಜ್ಯ ಬ್ರಾಹ್ಮಣ ಅರ್ಚಕರು ಹಾಗೆ ಪುರೋಹಿತ ಪರಿಷತ್ನ ಉಪಾಧ್ಯಕ್ಷರಾದಂತಹ ರಘುಪತಿ ಭಟ್ ಅವರು ಆರೋಪವನ್ನ ಮಾಡ್ತಿದ್ದಾರೆ. ಈ ಕುರಿತಾಗಿ ನಿನ್ನೆ ಚಿಕ್ಕಮಗಳೂರಿನಲ್ಲಿ ಮಾತನಾಡಿದಂತಹ ಅವರು ಗಿರೀಶ್ ಮಟ್ಟಣ್ಣನವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸೌಜನ್ಯ ಪರ ಹೋರಾಟಗಾರ ಎಂದು ಬಿಂಬಿಸಿಕೊಳ್ಳುವಂತಹ ಈ ಗಿರೀಶ್ ಶೃಂಗೇರಿ ಸಿರಿಮನೆ ಫಾಲ್ಸ್ ಸಮೀಪ ಹತ್ತಾರು ಎಕರೆಯಲ್ಲಿ ಒಂದು ದೊಡ್ಡ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿದ್ದಾನೆ. ಇಷ್ಟೊಂದು ಆದಾಯ ಈತನಿಗೆ ಎಲ್ಲಿಂದ ಬಂತು? ಹೌದು, ಸಿರಿಮನೆ, ಕಿಗ್ಗ, ಬುಕ್ಕಾಡಿ ಬೈಲ್ ಸುತ್ತಮುತ್ತಲಿನ ಪ್ರದೇಶ ನಕ್ಸಲ್ ಪೀಡಿತ ಪ್ರದೇಶ. ಈ ನಕ್ಸಲ್ ಪೀಡಿತ ಜಾಗದಲ್ಲಿ ಗಿರೀಶ್ ಒಂದು ದೊಡ್ಡ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿದ್ದಾನೆ. ರಾಜ್ಯ ಸರ್ಕಾರ ಆದಿವಾಸಿಗಳಿಗೆ ನೀಡಿದಂತಹ ವಸತಿ ಪ್ರದೇಶದಲ್ಲಿ ರೆಸಾರ್ಟ್ ಅನ್ನ ಮಾಡಿದ್ದಾನೆ. ಇಷ್ಟೆಲ್ಲ ಹೇಗೆ ಸಾಧ್ಯ ಅಂತ ಕೂಡ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿದಿದ್ದಾರೆ. ಈ ಎಲ್ಲ ಅಂಶಗಳನ್ನ ಗಮನಿಸಿದಾಗ ಧರ್ಮಸ್ಥಳದ ವಿರುದ್ಧದ ಹೋರಾಟದ ಹಿಂದೆ ಒಂದು ವ್ಯವಸ್ಥಿತ ಪಿತೂರಿನೇ ಇದೆ. ಎಡಪಂಥೀಯರ ಗುಂಪು ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತ ಪಿತೂರಿಯನ್ನ ರೂಪಿಸಿದ. ಹೀಗಾಗಿ ಈ ಎಲ್ಲ ಆರೋಪಗಳು ನಮ್ಮ ಧರ್ಮಸ್ಥಳ ಹಾಗೆ ಹಿಂದೂ ಧರ್ಮದ ಮೇಲೆ ಆಗ್ತಿರುವಂತಹ ಗದಾ ಪ್ರಹಾರ ಅಂತ ಕೂಡ ಹೇಳಿದ್ದಾರೆ. ಇದೊಂದು ಭಯೋತ್ಪಾದನೆಗೆ ಸಮನಾದಂತಹ ಕೃತ್ಯ. ದೇಶ ವಿರೋಧಿಗಳು, ಮತಾಂಧರು ಹಿಂದೂಗಳ ಮೇಲೆ ಈ ರೀತಿಯಾದಂತಹ ಭಯೋತ್ಪಾದನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಈ ಎಡಪಂಥೀಯ ಗುಂಪು ನಮ್ಮ ಧಾರ್ಮಿಕ ಶ್ರದ್ಧೆಯ ಕ್ಷೇತ್ರದ ವಿರುದ್ಧವಾದಂತಹ ಅನವಶ್ಯಕ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಮೇಲಿನ ಆರೋಪದ ಸಂಬಂಧ SIT ತನಿಖೆಯನ್ನ ಮಾಡಲಿ, ಅದರ ಬಗ್ಗೆ ನಮ್ಮ ವಿರೋಧ ಇಲ್ಲ. ಕಾನೂನು ಪ್ರಕಾರ ಸಂಪೂರ್ಣವಾದಂತಹ ತನಿಖೆ ಕೂಡ ಆಗಬೇಕು. ಯಾರೋ ಒಬ್ಬ ಅನಾಮಿಕ ತಲೆಬುರುಡೆ ತಂದಾಕ್ಷಣ ರಾಜ್ಯ ಸರ್ಕಾರ SITಯನ್ನ ರಚನೆ ಮಾಡಿದೆ. ಯಾರಿಗಾದ್ರೂ ಸಹ ಸಾವಿರಾರು ಅಥವಾ ನೂರಾರು ಹೆಣಗಳನ್ನ ಹೂಳೋದಕ್ಕೆ ಸಾಧ್ಯನಾ ಅಂತ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ.